ಮಾವು ಹಣ್ಣುಗಳ ರಾಜ ಅಂತಲೇ ಪ್ರಸಿದ್ಧಿ ಪಡೆದಿರುವುದರಿಂದ ಭಾರತ ಪ್ರಪಂಚದಲ್ಲೇ ಮಾವು ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಹಾಗೆ ಮಾವಿನ ಹಣ್ಣಿನ ಸ್ವಾದವೇ ಬೇರೆ. ದೊಡ್ಡವರಿರಲಿ ಚಿಕ್ಕವರಿರಲಿ ಹಣ್ಣಿನ ಹೋಳು ಬಾಯಲ್ಲಿ ಬಿದ್ದರೆ ಸಾಕು, ಲಾಲರಸ ಗ್ರಂಥಿಗಳು ತಾವಾಗೇ ಅರಳಿಕೊಳ್ಳುತ್ತವೆ. ಇಂತಹ ಹಣ್ಣಿಗೆ ಈ ಬಾರಿ ಬೇಡಿಕೆ ಹೆಚ್ಚಾಗಿದೆ. ಧಾರವಾಡದ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಹಮ್ಮಿಕೊಂಡಿರುವ ಮಾವು ಮೇಳ ಹಾಗೂ ಮಾರಾಟ ಪ್ರದರ್ಶನದಲ್ಲಿ ಮಿಯಾಜಾಕಿ ಎಂಬ ತಳಿಯ ಮಾವು ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ಮಾವು ಚಪ್ಪರಿಸುವ ಆ ಸುಂದರ ಸವಿಗಾಲ ಆರಂಭವಾಗಿದೆ. ಮಾವಿನ ರುಚಿಯೇ ಅಂಥದ್ದು. ಅದರಲ್ಲೂ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮಾವು ಬೆಳೆಯುವ ಧಾರವಾಡ ಜಿಲ್ಲೆಯ ಅಪೋಸ ಹಾಗೂ ಮಿಯಾಜಾಕಿ ಹಣ್ಣಿಗೆ ಬೇಡಿಕೆ ಹೆಚ್ಚಿದೆ. ಮಾರುಕಟ್ಟೆಯಲ್ಲಿ ಮಾವು ರಾಜ ಎಂದೇ ಕರೆಸಿಕೊಳ್ಳುವ ಮಾವಿನ ಹಣ್ಣು ಗ್ರಾಹಕರನ್ನ ಕೈಬೀಸಿ ಕರೆಯುತ್ತಿದೆ. ಈ ಬಾರಿ ಮಿಯಾಜಾಕಿ ಹಣ್ಣಿಗೆ ಬೇಡಿಕೆ ಹೆಚ್ಚಾಗಿದ್ದು, ಧಾರವಾಡದ ಪ್ರಮೋದ ಗಾಂವ್ಕರ್ ಎಂಬ ಮಾವು ಬೆಳೆಗಾರ ತಮ್ಮ ಮಾವಿನ ತೋಟದಲ್ಲಿ ಈ ಹಣ್ಣು ಬೆಳೆದಿದ್ದು, ಹನ್ನೆರಡು ಹಣ್ಣಿಗೆ ಬರೋಬ್ಬರಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಒಂದು ಹಣ್ಣಿಗೆ ಹತ್ತು ಸಾವಿರ ರೂಪಾಯಿಗೆ ಮಾರಾಟವಾಗಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಧಾರವಾಡದಲ್ಲಿ ಐದು ದಿನಗಳ ಕಾಲ ಕೃಷಿ ಇಲಾಖೆ ಆಯೋಜಿಸಿದ ಮಾವು ಮೇಳದ ಆರಂಭದ ಒಂದೇ ದಿನದಲ್ಲಿ ಮಿಯಾಜಾಕಿ ಹಣ್ಣು ಹತ್ತು ಸಾವಿರ ರೂಪಾಯಿಗೆ ಮಾರಾಟವಾಗಿ ಗಮನ ಸೆಳೆದಿದೆ. ಕಳೆದ ವರ್ಷದಂತೆ ಈ ವರ್ಷವೂ ಧಾರವಾಡ ಮಾವು ಮೇಳದಲ್ಲಿ ಮಿಯಾಜಾಕಿ ಸದ್ದು ಮಾಡುತ್ತಿದ್ದು, ಜನರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ಒಂದು ಹಣ್ಣನ್ನ ಗ್ರಾಹಕರೊಬ್ಬರು ಹತ್ತು ಸಾವಿರ ರೂಪಾಯಿಗೆ ಖರೀದಿಸಿದ್ರು. ಈ ಸಲ ಒಂದೇ ಗಿಡದಲ್ಲಿ ಬರೋಬ್ಬರಿ ಇಪ್ಪತ್ತೈದು ಹಣ್ಣು ಬಂದಿದ್ದು, ಧಾರವಾಡ ರೈತನ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಮಾವು ಬೆಳೆಗಾರ ರೈತ ಪ್ರಮೋದ ಗಾಂವ್ಕರ್ ಮಾತನಾಡಿ, ಧಾರವಾಡದಲ್ಲಿ ಮಾವು ಮೇಳ ಆಯೋಜನೆ ಮಾಡಿರುವುದು ಸಂತಸ ಮೂಡಿಸಿದೆ. ಮೂರು ದಿನದ ಬದಲಾಗಿ ಐದು ದಿನದವರೆಗೂ ಆಯೋಜನೆ ಮಾಡಿದರೆ ಒಳ್ಳೆಯದಾಗ್ತಿತ್ತು. ನಾವು ಬೆಳೆದ ಮಿಯಾಜಾಕಿ ಹಣ್ಣು ಒಳ್ಳೆಯ ಫಲ ನೀಡಿದೆ. ಒಂದು ಹಣ್ಣಿಗೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡಿದ್ದೇವೆ. ಹಾಗೂ ಅಪೋಸ ಹಣ್ಣು ಧಾರವಾಡದಲ್ಲಿ ಉತ್ತಮ ಫಲ ನೀಡಿದೆ. ಇದು ದೇಶ ವಿದೇಶಗಳಲ್ಲಿಯೂ ಹೆಸರುವಾಸಿಯಾಗಿದೆ. ಮಾವು ಮೇಳದಲ್ಲಿ ಗ್ರಾಹಕ ಬಸವರಾಜ್ ಗೋಕಾವೆ ಮಾತನಾಡಿ, ತೋಟಗಾರಿಕೆ ಇಲಾಖೆ ಇಂತಹ ಮೇಳವನ್ನ ಆಯೋಜನೆ ಮಾಡಿರುವುದು ರೈತರಿಗೆ ಹಾಗೂ ಜನರಿಗೆ ಅನುಕೂಲವಾಗಿದೆ. ಮಾರುಕಟ್ಟೆ ಒಂದೇ ಬೆಲೆಗೆ ಹಣ್ಣುಗಳು ಸಿಗುವುದಿಲ್ಲ. ಇಲ್ಲಿ ಎಲ್ಲಾ ರೀತಿಯ ಹಣ್ಣುಗಳು ಒಂದೇ ಜಾಗದಲ್ಲಿ ಸಿಗುವುದರಿಂದ ಸಂತಸ ತಂದಿದೆ. ನಮ್ಮ ಧಾರವಾಡ ಹಣ್ಣಾದ ಮಿಯಾಜಾಕಿ ದೇಶ ವಿದೇಶಕ್ಕೆ ಮಾರಾಟವಾಗುತ್ತದೆ ಎಂದರೆ ಖುಷಿಯಾಗುತ್ತದೆ ಎಂದರು.
ನಾವು ನಾವು ಮೇನ್ ನಮ್ಮ ಧಾರವಾಡ ಜಿಲ್ಲಾ ಧಾರವಾಡದಾಗ ಬರೋದು ಆಪೋಸ್.
ಆ ತಳಿನೂ ಬೆಳೆದೀವಿ. ಆ ತಳಿ ಒಂದು ನಲವತ್ತೈದು ವರ್ಷದಿಂದ ನಾ ಬೆಳೆಯಾಕ್ತೀನಿ. ಅದರಿಂದ ಮುಂದಕ್ಕೆ ಇಪ್ಪತ್ತ್ಮೂರು ಅಂದ್ರೆ ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ತಂದೆಯವರೆಲ್ಲ ಮಾಡ್ಕೊಂಡು ಬಂದಿದ್ರು. ಆಮೇಲೆ ನಾನು ಈಗ ಒಂದು ಏಳು ಸಾವಿರ ಗಿಡ ಮಾಡೀನಿ. ಇವಾಗ ಒಂದು ನೂರು ಹಣ್ಣಿಂದ ವಾಪಸ್ ಇದ್ರೊಳಗಿನ ಮಾವಿನ ತಳಿ ಒಳಗೆ ಒಂದು ನೂರು ಹಣ್ಣು ತಳಿ ಬೇರೆ ಬೇರೆ ಇದಾವೆ. ಆಮ್ಯಾಗ ಬೇರೆ ಫ್ರೂಟ್ಸ್ ಒಂದು ನೂರು ತಳಿ ಇದಾವೆ. ಹೀಗಾಗಿ ನಾವು ರಿಟೇಲು ಮಾರ್ತೀವಿ, ಆಮೇಲೆ ಹೊರಗೆ ಕಳಿಸ್ತೀವಿ, ಎಕ್ಸ್ಪೋರ್ಟ್ ಮಾಡ್ತೀವಿ. ಮನೆ ಮ್ಯಾಂಗೋ ಮೈ ಮ್ಯಾಂಗೋ ಅಂತ ಒಂದು ಬಳಗ ಮಾಡ್ಕೊಂಡಿವಿ. ಅದರಿಂದ ಒಂದು ಸಿಂಗಾಪುರ್ಗೆ ಟೆಸ್ಟಿಂಗ್ ಅಂತಂದು ತ್ರೀ ಹಂಡ್ರೆಡ್ ಕೆ ಜಿ ಕಳ್ಸೀವಿ. ನೆಕ್ಸ್ಟ್ ಈಗ ಆರ್ಡ್ರ್ ಬರ್ದೈತೆ, ಅದು ಬಂದ್ಮೇಲೆ ಮತ್ತೆ ಕಳಿಸ್ತೇವೆ.
ಇನ್ನು ಧಾರವಾಡ ಜಿಲ್ಲೆಯಲ್ಲಿ ಮಾವು ಪ್ರಮುಖ ಬೆಳೆಯಾಗಿದೆ. ಒಟ್ಟು ಇಪ್ಪತ್ತೊಂಬತ್ತು ಸಾವಿರ ಆರುನೂರ ಹತ್ತು ಎಕರೆಯಲ್ಲಿ ಅಂದಾಜು ಎಂಟು ಸಾವಿರದ ಎಂಟುನೂರ ಎಂಬತ್ತೊಂದು ರೈತರು ಮಾವು ಬೆಳೆಯುತ್ತಿದ್ದಾರೆ. ಸಾಂಪ್ರದಾಯಿಕವಾಗಿ ಎಕರೆಗೆ ನಾಲ್ಕು ಟನ್ ಇಳುವರಿ ಬರುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಇಳುವರಿಯಲ್ಲಿ ಕುಂಠಿತವಾಗಿದೆ. ಎಕರೆಗೆ ಒಂದು ಟನ್ನಂತೆ ಜಿಲ್ಲೆಯಿಂದ ಒಟ್ಟು ಇಪ್ಪತ್ತೊಂಬತ್ತು ಟನ್ ಇಳುವರಿಯನ್ನ ಅಂದಾಜಿಸಬಹುದಾಗಿದೆ. ಧಾರವಾಡ ಜಿಲ್ಲೆಯು ಸಾಂಪ್ರದಾಯಿಕವಾಗಿ ಮಾವು ಬೆಳೆಯುವ ರಾಜ್ಯದ ಮುಖ್ಯ ಭಾಗವಾಗಿದ್ದು, ಪ್ರಮುಖವಾಗಿ ಧಾರವಾಡ, ಕಲಘಟಗಿ, ಹುಬ್ಬಳ್ಳಿ ಮತ್ತು ಕುಂದಗೋಳ ತಾಲೂಕುಗಳಲ್ಲಿ ಮಾವು ಬೆಳೆಯನ್ನ ಬೆಳೆಯಲು ಸೂಕ್ತವಾದ ವಾತಾವರಣವಿರುವುದರಿಂದ ಉತ್ತಮ ಮಾವು ಬೆಳೆಯನ್ನ ಬೆಳೆಯಬಹುದಾಗಿದೆ ಎಂದು ಜಿಲ್ಲಾಧಿಕಾರಿ ದಿವ್ಯಪ್ರಭು ಮಾವು ಮೇಳವನ್ನು ಉದ್ಘಾಟಿಸಿ ಮಾತನಾಡಿದರು. ಧಾರವಾಡ ಜಿಲ್ಲೆಯಲ್ಲಿ ಮಾವು ಬೆಳೆಯನ್ನ ಫ್ಯಾಷನ್ ಆಗಿ ತೆಗೆದುಕೊಂಡು ಬೆಳೆಯುವ ಗಾಂವ್ಕರ್ ಅವರು ನೂರು ವಿಧವಾದ ಮಾವು ಬೆಳೆದಿದ್ದಾರೆ. ಅದರಲ್ಲಿ ಸ್ವರ್ಣರೇಖಾ, ಮಿಯಾಜಾಕಿ, ಅದರಲ್ಲಿ ಹೈ ಕ್ವಾಲಿಟಿ ಅತಿ ಹೆಚ್ಚು ಬೆಲೆ ಇರುವ ಮಾವುಗಳನ್ನು ಬೆಳೆದಿದ್ದಾರೆ. ಮಾರುಕಟ್ಟೆಯಲ್ಲಿ ಅವುಗಳಿಗೆ ಭಾರಿ ಬೇಡಿಕೆ ಇದೆ. ಮಾವು ಬೆಳೆಗಾರರಿಗೆ ಇದರ ಬಗ್ಗೆ ಮಾಹಿತಿ ನೀಡುವ ಅಗತ್ಯವಿದ್ದು, ತೋಟಗಾರಿಕೆ ಇಲಾಖೆಯಿಂದ ಪ್ರಗತಿಪರ ಮಾವು ಬೆಳೆಗಾರ ರೈತರಿಗೆ ಪ್ರಮೋದ ಗಾಂವ್ಕರ್ ಅವರ ಮಾವಿನ ತೋಟಕ್ಕೆ ಭೇಟಿ ಕಾರ್ಯಕ್ರಮ ಏರ್ಪಡಿಸುವ ಮೂಲಕ ರೈತರಿಗೆ ಅನುಕೂಲವಾಗುವಂತೆ ಮಾಡಬೇಕು ಎಂದಿದ್ದಾರೆ.